ಹಾ,
ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಎರಡನೇ ಸಂದಿನ ನಮಸ್ಕಾರಗಳನ್ನ ತಿಳಿಸುತ್ತಾ ಸಿದ್ದಪ್ಪಣ್ಣ, ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಚಂದ ಹಾಡಿಕೆ ಮಾಡಿ, ಬಹಳ ಚಂದ ಹೇಳಿಕೆ ಮಾಡಿ, ಬಹಳ ಜಗದಾಡಿ, ಬಹಳ ಕುಣದಾಡಿ ಕೂಡಿರ್ತಕ್ಕಂಥ ದೈವಕ್ಕೆಲ್ಲ ಹೆಣ್ಣು ಅನ್ನತಕ್ಕಂಥದ್ದು ಹೆಚ್ಚೈತಿ.
ದೈವಕ್ಕ ಏನಾಗ್ಯದ ಬಸವಣ್ಣ? ಹೌದೌದು, ಕುಣದಾಡಿ. ಹೌದು,
ಇವತ್ತಿನ ದಿವಸ ಗಂಡ ಅನ್ನತಕ್ಕಂಥದ್ದು ಕಡಿಮೆ ಐತಿ ಅನ್ನತಕ್ಕಂಥ ಮಾತವನ್ನ ಹೇಳಿ
ಹೇಳಿ.
ಹಾ ಅದಕ್ಕ ಬೇಗಪ್ಪ ಬೇರೆ ಶಿವಪ್ಪಣ್ಣ, ಯಾಕಂತ ಕೇಳಿದ್ರ ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಅನ್ನತಕ್ಕಂಥ ಮಾತು ಹೇಳ್ಯಾರ.
ಏನಾತ್ರಿಪ್ಪ? ಹಾ ಹಾ ಹೇಳ್ಯಾರ.
ಮಾತಿಗೆ ಮಾತು ಮತ್ತೆ ಸಲಿಕೆ ಅಲ್ಲಿ ವಿಧಿ ಬಂದು ಆತಿ ಹೋತು ಸರ್ವಜ್ಞ ಅಂತ ಹೇಳ್ಯಾರ.
ಹಾ ಹಾ
ಮಾತಿಗೆ ಮಾತು ಬೆಳೆದ್ರ ಜಗಳಕ್ಕ ಮೂಲ ಆಗತ್ತಾವ, ಮಾತಿಗೆ ಮಾತು ಬೆಳೆದ್ರ ಕೈಯಾಗ ಕೊಡ್ಲಿ ಕುರಿಪಿ ಬಡಿಗಿನೂ ಬರ್ತಾವ.
ಹಾ ಹಾ ಬರ್ತಾವ.
ಯಾಕಪ್ಪ ಅಂತ ಕೇಳಿದ್ರ ಮಾತು ಯಾವತ್ತು ಮಾಣಿಕ್ಯ ಆಗಬೇಕು ಕರೆ, ಮಾತು ಯಾವತ್ತು
ಆಹಾ, ಮತ್ತನಾಗಿರ್ಬಾರ್ದ.
ಮತ್ತನಾಗಬಾರದು.
ಹೌದೌದು
ಮಾತು ಯಾವತ್ತು ಮುತ್ತಾಗಬೇಕು ಕರೆ, ಮಾತು ಯಾವತ್ತು ಘಾತ ಆಗಬಾರದು.
ಹೌದು.
ಇವತ್ತಿನ ದಿವಸ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಚಂದ ಹಾಡಿಕೆ ಮಾಡಿ, ಹೇಳಿಕೆ ಮಾಡಿ, ಬಾಳೆ ಜಗದಾಡಿ, ಬಾಳೆ ಕುಣದಾಡಿ ಕೂಡಿರ್ತಕ್ಕಂಥ ದೈವಕ್ಕೆ ಎಲ್ಲ ಹೆಣ್ಣಂದ್ರೆ ಹೆಚ್ಚೈತಿ, ಗಂಡ ಅನ್ನತಕ್ಕಂಥದ್ದು ಇವತ್ತಿನ ದಿವಸ ಕಡಿಮೆ ಐತಿ ಅನ್ನತಕ್ಕಂಥ ಮಾತು ಹೇಳಿ ನಮ್ಮ ಮೂಡಲಗಿದಿಂದ ಯಾಕಂತ ಕೇಳಿದ ಗುರುವಿನ ಸ್ವರೂಪರಾಗಿರ್ತಕ್ಕಂಥವ್ರು ಪರಸು ಮಾಸ್ತರ್ ಅವರು ಮ್ಯಾಳಕ ಗುರುಗಳಾಗಿ ಅಪೋಸಿಟ್ ಆಗಿ ಮಾತಾಡ್ಲಿಕ್ಕೆ ಬಂದಾರ ಶಿವಪ್ಪಣ್ಣ.
ಹಾ ಹಾ ಕುಣದಾಡಿ ಆಹಾ ಹೇಳಿ. ಯಾರು ಬಂದು ಬಂದಾರ ಬಂದಾರ.
ಹೌದಿಲ್ಲ?
ಆಹಾ
ನಾ ಏನು ಕೇಳಿ ಹೋಗಿದ್ದೆಪ್ಪ ಅಂತಂದ್ರ, ಯಾಕಂದ್ರ ಇದು ಕಪ್ರಟ್ಟಿ ಗ್ರಾಮ ಅಂತಕ್ಕಂಥದ್ದು ಹೆಂಗೈತಪ್ಪ ಅಂತ ಕೇಳಿದ್ರ, ಇಲ್ಲಿ ಜ್ಞಾನ ಪಂಡಿತರು ಅದಾರ, 18 ಪುರಾಣ ಪಂಡಿತರಾಗಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಮನೆ ಮನೆಗೆ ಏನಪ್ಪಾ ಅಂತ ಕೇಳಿದ್ರೆ ತುಂಬಿ ತುಳ್ಕಾಡ್ಲಕತ್ತಾರ.
ಏನ್ ಕೇಳಿದ್ರಿ? ಹೆಂಗ? ಆಹಾ ರಗಡ ಮಂದಿದಾರ.
ಹೌದಲ್ಲ?
ಹೌದೌದು.
ಯಾಕಂದ್ರ ನೋಡ್ರಿ, ಇಂಥ ಯಾಕಂತ ಕೇಳಿದ್ರೆ ಇಂಥ ಸಭದೊಳಗ ನಮ್ಮ ಕಪ್ರಟ್ಟಿ ಅರ್ಜುನ ಸರ್ ಅಂದ್ರೆ ಇವತ್ತು ಹೆಂಗಪ್ಪ ಅಂತ 18 ಪುರಾಣ ಪಂಡಿತರ ಅಂತೇಳಿ ಕರೀತಾರ.
ಹಾ ಹೌದು.
ಹೌದಲ್ಲ?
ಹಾ ಹಾ
18 ಪುರಾಣ ಪಂಡಿತರ ಅಂತ ಕಪ್ರಟ್ಟಿ ಅರ್ಜುನ ಸರ್ ಕರೀತಾರ.
ಕರಿತಾರು.
ಎಲ್ಲಾರು ಕಮಿಟಿ ಮಾಡೋರು ನೋಡಿ ಕರೆಗೆ ಯಾಕಂದ್ರೆ ಕಪ್ರಟ್ಟಿ ಅರ್ಜುನ ಸರ್ ಕಮಿಟಿ ಮಾಡಕ್ ನಿತ್ರಪ್ಪ ಅಂತಂದ್ರ ಎದೆಯಾಗ ಹೊಡೆದ ಬಾಣ ಬಿಟ್ರಪ್ಪ ಅಂತಂದ್ರ ಎದೆಯಾಗ ಪಾರ್ಹಾದ ಬೆನ್ನಾಗ ಪಾರ್ಹಾದ ಹೋಗಿರ್ಬೇಕದು.
ಹೆಂಗ? ಹೌದು
ಮಾತು ಮಾತಾಡ್ರಿ ಹೊಟ್ಟೆ ಸಿಡ್ಲು ಹೊಡೆದಂಗನೆ.
ಹೌದು ಹೌದೌದು.
ಹೌದಲ್ಲ? ಮಾತು ಮಾತಾಡ್ರಪ್ಪ ಅಂತ ಯಾವತ್ತು ಸಿಡ್ಲು ಹೊಡೆದಂಗನೆ ಮಾತಾಡ್ತಾರ.
ಆಹಾ ಹೆಂಗ
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಅಂತ ಗುರುಗಳ ಮುಂದೆ ಇವತ್ತಿನ ದಿವಸ ನಾವು ಮುಂದೆ ಮುಂದೆ ಬಂದ ನಿಂತ ಹಾಡ್ಲಕತ್ತೀವಪ್ಪ ಅಂತಂದ್ರ ನಾವು ಏನೋ ಪೂರ್ವ ಜನ್ಮದ ಪುಣ್ಯದ ಫಲದಿಂದ
ಹಾಡಾಕತ್ತೇವಂದ್ರ?
ಹಾ,
ಇವತ್ತಿನ ದಿವಸ ಮಾತಾಡ್ಕೋತ ಹಾಡ್ಕೋತ ಹೊಂಟಿವಿ ಸಿದ್ದಪ್ಪಣ್ಣ.
ಹೌದು ಹೌದ್ರಿಪ್ಪ.
ನಮ್ಮ ಸರಜೋಡಿ ಹಾಡು ಕಲಾವಿದರು ಹೇಳಿದ್ರು, ಆ ಪ್ರಕೃತ ದೇವಿ ಕಲೆಯಿಂದ ಮಂಗಳ ಚಂಡಿಕ ಹುಟ್ಟಲು ಮಂಗಳವಾರ ದಿವಸ ಮಂಗಳ ಚಂಡಿಕನ ಪೂಜೆ ಮಾಡ್ಕೋಬೇಕಂತ ಹೇಳ್ರು.
ಏನ್ ಹೇಳ್ಯಾರು? ಹೌದಾ?
ಅವ್ರಿಗೆ ಒಂದೇ ಮಾತು ಕೇಳಿದ್ದೆ ನಾನು.
ಏನಂತ?
ಏನ್ ಕೇಳಪ್ಪ ಅಂತಂದ್ರ, ಆ ಮಂಗಳವಾರ ಅಂತಕ್ಕಂಥದ್ದು ನಿಮ್ಮ ಯಾವ ದೇವಿಯದಿಂದ ಹುಟ್ಟಿತು, ಯಾವ ಕಾಲದೊಳಗೆ ಹುಟ್ಟಿತು?
ಏನ್ ಕೇಳಿದ್ವಿ? ಹಾ ಹಾ, ಹೊಡ್ತು ಅಷ್ಟ.
ನನ್ನ ಪ್ರಶ್ನೆ ಇಟ್ಟೆ.
ಹೌದೌದು, ಮಂಗಳ
ಏನು? ಮಂಗಳವಾರ ಯಾವ ದೇವಿಯಿಂದ ಹುಟ್ಟಿತು, ಯಾವ ಕಾಲದಾಗ ಹುಟ್ಟಿತು?
ಅಷ್ಟ.
ಇಷ್ಟೇ ನನ್ನ ಪ್ರಶ್ನೆ.
ಹೌದಾ?
ಅವ್ರು ಬಂದು ಹೇಳ್ರು, ನಿಮ್ಮ ಅಪ್ಪನಂಗೆ ಹಂಗೆ 7 ವಾರಗಳು ಹುಟ್ಟ್ಯಾವ ನೋಡು, ಹಂಗ ನಮ್ಮ ದೇವಿ ಒಬ್ಬಕ್ಕಿ ದೇವಿದಿಂದ ಒಬ್ಬಕ್ಕಿ ಅಂದ್ರೆ ಏನು ಕೂಣ ಗುರ್ತ ಐತಿಲ್ಲ,
ಏನಂತ? ಹಾ, ಒಬ್ಬಾಕಿ ಆಕೆ ಹೆಸರು ಆಯ್ತಲ್ಲ.
ಹಂಗಲ್ಲ, ಆಕೆಗೇನು ಕಲ್ಲವ್ವ ಮಲ್ಲವ್ವ ನಿಂಗವ್ವ ನಿಲವ್ವ ಎಂಕವ್ವ ಯಮನವ್ವ ಹಿಂಗೇನ್ರ ಇರ್ಬೇಕಲ್ಲ,
ಹೌದಾ? ಹಾ ಹಾ. ಇರ್ಬೇಕಲ್ಲ ಲಕ್ಕವ ಲಗಮವ್ವ. ಹಾ ಹಾ.
ಹೌದಿಲ್ಲ? ಯಾಕಂತ ಕೇಳು, ಇವತ್ತು ಯಾವ ದೇವಿಯಿಂದ ವಾರ ಹುಟ್ಟ್ಯಾವು, ಹೌದಿಲ್ಲ?
ಯಾಕ ಹುಟ್ಟ್ಯಾವು? ಹಾ.
ಯಾವ ಕಾಲದಾಗ ಹುಟ್ಟ್ಯಾವು ಅಂತ ಕೇಳಿನ್ಯ.
ಹೌದೌದು.
ಆ ಗುರುಗಳು ಹೇಳ್ತಾರು, ಒಬ್ಬಕ್ಕೆ ದೇವಿಯಿಂದ ನಮ್ಮ ವಾರ ಹುಟ್ಟ್ಯಾವು, ತಿಥಿನೂ ಹುಟ್ಟ್ಯಾವು, ಹಬ್ಬ ಹುಟ್ಟ್ಯಾವು, ಅಮಾಸೆ ಹುಟ್ಟ್ಯಾವು, ತಿಥಿ ಹುಟ್ಟ್ಯಾವು ಅಂತ ಹೇಳ್ರ ಅವ್ರು.
ಏನಂತ? ಹಾ. ಹೌದೌದೌದು. ಹೇಳ್ಯಾರ ಹೇಳ್ಯಾರಲ್ಲ.
ಗುರುಗಳು ನನಗೆ ಇದೆಲ್ಲ ಬೇಡಾಗಿಲ್ಲ, ಇದೆಲ್ಲ ಬೇಕಾಗಿಲ್ಲ.
ಹಾ, ಮತ್ತೇನ್ ಬೇಕಾಗೈತಿ? ಹಾ.
ನಮಗೇನು ಬೇಕಾಗೈತಿ?
ಏನಂತ?
ಯಾವ ದೇವಿಯಿಂದ ವಾರಕ್ಕೆ ಇರ್ತಕ್ಕಂಥ 7 ದಿನಗಳ 7 ವಾರಗಳ ಯಾವ ದೇವಿದಿಂದ ಹುಟ್ಟಿದು, ಯಾವಾಗ ಹುಟ್ಟಿದು, ಹೌದಲ್ಲ?
7 ದಿನಗಳ. ಹೌದಾ? ಹೌದೌದು.
ಮಂಗಳವಾರ ಅಂತಕ್ಕಂಥದ್ದು ಎಲ್ಲಾ ದೇವರಿಗೆ ನಮ್ಮಪ್ಪ ಮೀಸಲಿಟ್ಟಾನ. ಒಬ್ಬೊಬ್ಬ ದೇವರಿಗೆ ಒಂದೊಂದು ದೇವರಿಗೆ ಏನಪ್ಪಾ ಅಂತ ಕೇಳಿದ್ರೆ ಒಂದೊಂದು ವಾರ ಒಂದೊಂದು ದಿನ ಅಂತೇಳಿ ಮೀಸಲಿಟ್ಟಾರು.
ಒಂದೊಂದು ದೇವರಿಗೆ. ಹಾ ಹಾ.
ಹಂಗ ನೀವು ಮಂಗಳವಾರ ದಿವಸ ಮಂಗಳ ಚಂಡಿಕಾನ ಪೂಜೆ ಮಾಡ್ಕೊಳಕತ್ತೀರಿ, ಮಂಗಳವಾರ ಮಂಗಳ ಚಂಡಿಕಾನ ಪೂಜೆ ಮಾಡ್ಕೊಳಕತ್ತೀರಿ ಅಂದ್ರ ಆ ಮಂಗಳವಾರ ಅಂತಕ್ಕಂಥದ್ದು ನಿಮ್ಮ ದೇವಿಗೆ ಯಾರು ಮೀಸಲಿಟ್ರು?
ಮಾಡ್ಕೊಳತ್ತೀರಿ. ಹೌದೌದು. ಹೌದೌದು.
ಇಟ್ಟ ಪ್ರಶ್ನೆ.
ಅಷ್ಟ.
ನೀವು ಎಲ್ಲಾ ಗುಡ್ಡ ಸುತ್ತಾಕಿ ಮೈಲಾರಕ್ಕೆ ಹೋಗುವಂತ ಅವಶ್ಯಕತೆ ಇರುವಂತ ಸುಮ್ಮ ಕುಂಡಿರ್ತೀರಿ, ಕುಂಡ್ರಿ, ನಾನು ನೋಡ್ತಾನೆ ಗಪ್ಪ ಸ್ವಲ್ಪ ತಲೆ ಕೆಡಿಸ್ಕೊಬೇಡ್ರಿ.
ಮೈಲಾರಕ್ಕೆ ಹೋಗುವಂಗಿಲ್ಲ.
ಮೊದ್ಲ ನನಗ ನಿಂತಿಲ್ಲ, ಮತ್ತೆ ಕಟ್ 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 ನಿಂತು ಹತ್ತು.
ಇಲ್ಲ, ಅದು ಘರ್ಷಣೆ ಏನು ಕೇಳ್ಯಾರ ಸರ್ ಕೇಳತ್ತಾರ ಅದು ಮತ್ತೆ.
ಹಾ, ಯಾಕಂದ್ರ ನಮ್ಮ ಗುರುಗಳಿಗೇನೋ ಘರ್ಷಣೆ ಕೇಳಿಸ್ಕೊಂಡಿರತ್ತ.
ಏನು ಕೇಳ್ಯಾರ ಘರ್ಷಣೆ ಅವ್ರ?
ಅದಕ್ಕೆ ಏನಪ್ಪಾ ಅಂತಂದ್ರ ಇಂದ್ರದೇವ ಆಗಿರ್ತಕ್ಕಂಥ ಸರಜೋಡ್ ಕಲಾವಂತರ ಘರ್ಷಣೆ ಕೇಳ್ಯಾರ.
ಹಾ ಹಾ. ಏನು ಕೇಳ್ಯಾರು?
ಇಂದ್ರದೇವ ಆಗಿರ್ತಕ್ಕಂಥ ಏನಪ್ಪಾ ಅಂತ ಕೇಳಿದ್ರ ಒಬ್ಬನ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರ ಸಂಹಾರ ಮಾಡ್ಯಾನ.
ಹಾ ಹಾ.
ಸಂಹಾರ ಇಲ್ಲ, ಅವ ಯಾರ ಮಗ, ಎಷ್ಟನೇದವ ಅಂತೇಳಿ ಹಿಂಗೆ ಪ್ರಶ್ನೆ ಮಾಡ್ಯಾರು ಗುರುಗಳು.
ಹೌದೌದು.
ನೋಡ್ರಿ, ನೀವು ಎಲ್ಲರ ಚಿತ್ರ ಇಟ್ಕೊಂಡು ನೀವು ಹುಡುಕಾಡ್ತೀರಿ.
ಇಲ್ಲ ಆಯ್ತು ನೋಡ್ರಿ.
ಹಾ, ಇಂದ್ರನ ಮಕ್ಕಳನ್ನ ಕೊಲ್ಲಬೇಕಂತೇಳಿ ಹವ್ಯಾಸ ಆಗೈತಿ, ಅವಂಗ ಇಚ್ಛೆ ಆಗೈತಿ. ಎಷ್ಟನೇ ಮಗನ್ನ ಯಾರ ಮಗನ ಕೊಲ್ಲಬೇಕಂತೇಳಿ ಅವಂಗ ಹವ್ಯಾಸ ಆಗೈತಿ.
ಹಾ, ಫೋಟೋ ಹೊಡ್ಕೊಂಡು ಹೋಗಿದ್ದಾನೆ.
ಇದ ಪ್ರಶ್ನೆ ಅವ್ರಿಗೆ ಕೇಳ್ಯಾರ. ಹಾಂ ಬಿಡಪ್ಪ, ಎಷ್ಟು ಸರ್ ಹೇಳ್ತೀರಿ. ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಸಿದ್ದಪ್ಪನ ನಮ್ಮ ಸರಜೋಡಿ ಹಾಡು ಕಲಾವಿದರಾಗಿರ್ತಕ್ಕಂಥವ್ರು ವಿಷಯಗಳನ್ನ ಭಾಳ ಚಂದ ಹಾಡ್ಕೊತ ಮಾತಾಡ್ಕೊತ ಹೊಂಟಾರ.
ಹಾ. ಹೌದೌದು. ಏನಾಗಿದೆ ಬಸವಣ್ಣ? ಏನ್ ಮಾಡ್ಯಾರು? ಹೌದೌದು.
ಒಬ್ಬಕ್ಕೆ ದೇವಿದಿಂದ ವಾರ ಹುಟ್ಟೈತಿ, ತಿಥಿ ಹುಟ್ಟೈತಿ, ಹಬ್ಬ ಹುಟ್ಟ್ಯಾವು, ನಮಗಿದೆಲ್ಲ ಬೇಕಾಗಿಲ್ಲ,
ಹಾ ಹಾ. ನಕ್ಷತ್ರ ಹುಟ್ಟೈತಿ. ಹಾ ಹಾ. ಹಬ್ಬ ಗಿಬ್ಬ ಬ್ಯಾಡಲ್ಲ ಮಗ.
ಹೌದಲ್ಲ?
ಹಾ ಹಾ.
ನಮ್ಮಪ್ಪನ ಹೆಂಗ ಶಿವಪುರಾಣ ಭಾಗ 3 ಒಳಗ ಹೆಗಡೆಯವರು ಬರೆದಿರ್ತಕ್ಕಂಥ ಪುರಾಣದೊಳಗೆ ಬರೆದಿಟ್ಟವ್ರು.
ಹೆಂಗ? ಏನಂತ?
ಏನ್ ಬರೆದಿಟ್ಟಾರಪ್ಪ ಅಂತಂದ್ರ ಸೃಷ್ಟಿಯ ಆದಿಯ ಕಾಲದಲ್ಲಿ,
ಹಾ. ಸೃಷ್ಟಿಯ ಆದಿಯ ಕಾಲದಲ್ಲಿ
ಸೃಷ್ಟಿಯ ಆದಿಯ ಕಾಲದಲ್ಲಿ ಲೋಕದ ಉಪಕಾರಕ್ಕಾಗಿ, ಲೋಕದ ಉದ್ಧಾರಕ್ಕಾಗಿ ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥವ ವಾರಕ್ಕೆ ಏನಪ್ಪಾ ಅಂತಕ 7 ವಾರಗಳನ್ನ ಸೃಷ್ಟಿ ಮಾಡಿಬಿಟ್ಟ.
ಏನ್ ಮಾಡಲು? ಹೌದಾ?
ಮೊದಲು ಹುಟ್ಟಿರ್ತಕ್ಕಂಥ ವಾರ ಆದಿತ್ಯ ವಾರ. ಆದಿತ್ಯ ವಾರ ಅಂದ್ರ ಐತಾರ, ಐತಾರ ಅಂದ್ರ ರವಿವಾರ.
ರವಿವಾರ.
ಇದು ಪ್ರಥಮಕ್ಕೆ ಹುಟ್ಟೈತಿ, ಹೌದಲ್ಲ?
ಹೌದೌದೌದು. ಹಾ.
ಪ್ರಥಮಕ್ಕೆ ವಾರ ಹುಟ್ಟಿದ್ ಯಾವ್ದಪ್ಪ ಅಂತಂದ್ರ ಆದಿತ್ಯ ವಾರ ಹುಟ್ಟೈತಿ.
ಹುಟ್ಟತಿ.
ಆದಿತ್ಯ ವಾರದಿಂದ ಮುಂದೆ ಏನಪ್ಪಾ ಅಂತಂದ್ರೆ 6 ವಾರಗಳು ಹಿಂಗ ನಮ್ಮ ಅಪ್ಪನಿಂದ ಹುಟ್ಟಿ ಬಂದವು.
ಹುಟ್ಟ್ಯಾವು.
ಒಂದೊಂದು ದೇವರಿಗೆ ಏನಪ್ಪಾ ಅಂತ ಕೇಳಿದ್ರೆ ಒಂದೊಂದು ವಾರಗಳು ಮೀಸಲದಾವು.
ಹಾ ಹಾ.
ವಾರ 7 ಅದಾವು, ದಿನ 7 ಅದಾವು.
ಅದಾವು.
ವಾರಕ್ಕೆ ಏನಪ್ಪಾ ಅಂತ ಕೇಳಿದ್ರೆ ಒಂದು ವಾರಕ್ಕೆ 7 ದಿನಗಳದಾವು.
ಹಾ ಹಾ.
ಇವತ್ತ ಆದಿತ್ಯವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಅಂತಕ್ಕಂಥ 7 ವಾರ ಅದಾವು.
ಶನಿವಾರ ಅದಾವು.
ಈ 7 ವಾರ ದಿವಸ ಎಲ್ಲ ನಮ್ಮ ಗಂಡ ದೇವ್ರದ ಪೂಜೆ ಆಗೈತಿ ಅಂತೇಳಿ ಶಿವಪುರಾಣದಾಗ ಬರೆದಿಟ್ಟಾರು.
ಹೌದಾ?
ಏನು
7 ವಾರದಿಲ್ಲ
7 ವಾರ ಎಲ್ಲ ವಾರಕ್ಕಿರ್ತಕ್ಕಂಥ 7 ದಿನ ಎಲ್ಲ.
ನಮ್ಮ ಅಪ್ಪ ಅಂದಲ್ಲ.
ಯಾಕಂದ್ರೆ 7 7 ವಾರ 7 ವಾರ ನಾಲ್ಕು ಮೊನ್ನೆ ಇಲ್ಲಿ ಒಡರಟೆ ಕಾರ್ಯಕ್ರಮ ಇದ್ದು, ಹೌದಲ್ಲ?
ಹೌದೌದು.
ಚುಂಚನೂರು ಲಕ್ಕನಗ ಲಕ್ಕಪ್ಪ ಕಕ್ಕಾಗ ನಮಗೆ ಕಾರ್ಯಕ್ರಮ ಇದ್ದು.
ಇದು
ನಾ ಪ್ರಥಮಕ್ಕೆ ಬಂದ 7 ವಾರ 7 ವಾರ ಅನ್ಕೋತ ನಿಮ್ಮ ದೇವಿದಿಂದ 7 ವಾರ ಯಾವಾಗ ಆಗ್ಯಾವ 7 ವಾರ ಅನ್ಕೋತ ಹೋಗೋಣ.
ಹಾ ಹಾ. ಹಾ ಹಾ.
ಅವ್ರಿಗೆಲ್ಲ ಸಮಸ್ಯೆ ಬತ್ತು.
ಮತ್ತೇನ್ ಮಾಡ್ರು?
7 ವಾರ 7 ವಾರ ಅನ್ನಕತ್ತೀರಿ.
ಹಾ ಹಾ.
ಒಂದ ಸೋಮವಾರ, ರವಿವಾರ, ಸೋಮವಾರ, ಮಂಗಳವಾರ ಹಿಂಗೆ ಕುಡಿಸ್ಕೋತ 7 7 49 ಅದು.
ಹೌದೌದೌದು.
7 ವಾರ ಅಂದ ಕೂಡಲೇ ಅವ್ರು ಹಾಗೆ ತಿಳ್ಕೊಂಡು, ಯಾಕಂದ್ರೆ ಒಡರಟ್ಟಿ ಬಣಪ್ ಕಾಕ ನಿಮಗೆಲ್ಲ ಗೊತ್ತಿರ್ಬೇಕು, ಅವರು ಕಲಾವಿದರು.
ಹಾ ಹಾ. ಹೌದೌದು. ಹಾ ಹಾ.
ಅವ್ರು ಬಂದು ನಾ ಮಾತಾಡುವಾಗ ತರಿ ಬಿಟ್ರು ಅವ್ರು ನನ್ನ.
ತರಿ ಬರ್ಲ.
ಏನಂತಾರು, 7 ವಾರ 7 ವಾರ ಅನ್ನಕತ್ತೀರಿ, 7 7 ವಾರ ಅದು ಅಂದ್ರ 7 7 49 ವಾರ ಅದು.
ಏನ? ಹಾ ಹಾ. ಎಟ್ಟದು? ಹಾ ಹಾ.
ನಿಮ್ಮ ದೇವಿದ 12 ತಿಂಗಳು ಪೂಜೆ ಆಗೈತಿ ಅಂತ ಅವ್ರು ಹಾಡಿದ್ರು.
ಹಾಡಿದ್ರು.
12 ತಿಂಗಳದಾಗ ನಿಮ್ಮ ದೇವಿದ 7 ವಾರದೊಳಗೆ ಯಾವ ದಿನ ಪೂಜೆ ಆತತ್ ನಾ ಕೇಳತ್ತೀನಿ.
ಎಟ್ಟದಿಲ್ಲ? ಹಾ.
ಅವ್ರು ತಪ್ಪು ತಿಳ್ಕೊಂಡು 7 ವಾರ 7 ವಾರ ಅಂತಾರೆ. 49 ದಿವಸ ಅದು, 49 ವಾರ ಅದು.
ದಿವಸ ಅದು.
ಆ ದಿನದಾಗ ಯಾವ ದಿನ ಪೂಜೆ ಐತೆ ಕೇಳತ್ತೀರು.
ಹೌದು.
ಏನು 12 ತಿಂಗಳು ಆಗಬೇಕಾದ್ರೆ 365 ದಿನ ಹಾಕವ, ಅದ್ರಾಗ ಯಾವ ವಾರ ಅಂತ ಕೇಳತ್ತಿರು ಅಂತ ನಮಗ್ ತಿಳಿವತ್ತಂದ್ರ ಅವ್ರು.
ಹಾ ಹಾ. ಹೌದೌದೌದು.
ಅದಕ್ಕೆ ನೀವು ಸಮಸ್ಯೆ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ.
ಗದ್ದಲ್ದಾಗ ಗಿದ್ದರಿಗೆ ಬ್ಯಾಡ್ಸಿ ನೀವು ಹೋಗ್ಬೇಡ್ರಿ.
ಪುರಾಣದೊಳಗೆ ಏನ್ ಬರ್ದಾರಪ್ಪ ಅಂತಂದ್ರ ವಾರಕ್ಕೆ ಏನಪ್ಪಾ ಅಂತಂದ್ರೆ ಸೃಷ್ಟಿ ಆದ ಕಲಿ ಕಾಲದಲ್ಲಿ ಪರಮಾತ್ಮ ಆಗಿರ್ತಕ್ಕಂಥವ ಏನ್ ಬರ್ದಿಟ್ಟಾರಪ್ಪ ಅಂತಂದ್ರ 7 ವಾರಗಳನ್ನ ಸೃಷ್ಟಿ ಮಾಡಿದ ಅಂತ ಬರ್ದಿಟ್ಟಾರ ಕರೆ 7 ದಿನ ಅಂತ ಬರ್ದಿಲ್ಲ.
ಹಾ ಹಾ. ಹಾ. ಹೌದೌದು. ಏನ್ ಬರ್ದಿಟ್ಟನು? ಹೌದಾ?
ಯಾಕಂದ್ರೆ ನಮ್ಮ ಗುರುಗಳಿಗೆ ಗೊತ್ತದ ಅದು.
ಹೌದೌದು.
ನಾವು ದಿನ ಅಂತೇಳಿ ಅಂದು ಅಂದ್ರ ಅದು ತಪ್ಪಾಗ್ತದ.
ಹಾ.
7 ದಿನ ಅಲ್ಲ, 7 ಪುರಾಣದಾಗ ಏನ್ ಬರ್ದಾರ ಅದನ್ನೇ ನಾವು ಮಾತಾಡ್ಬೇಕಾಗ್ತದ,
ಏನ? ಹೌದಾ? ಇದಕ್ಕಿದ್ದಂಗ ಮಾತಾಡ್ದತ್ಲ.
ಹೌದಲ್ಲ?
ಹಾ ಹಾ.
ಇರ್ಲಿ ಸಿದ್ದಪ್ಪಣ್ಣ ಅವ್ರೊಂದು ಮಾತು ಹೇಳಿದ್ರು.
ಹೌದು. ಏನತ್ತ?
ಏನಪ್ಪಾ ಅಂತ ಕೇಳಿದ್ರೆ ನಿಮ್ಮಪ್ಪ ಆ ಪರಮಾತ್ಮ ಆಗಿರ್ತಕ್ಕಂಥ ಶಿವ ಆಗಿರ್ತಕ್ಕಂಥ ತ್ರಿಪುರಾಸುರ ದೈತರ ಸಂಹಾರ ಮಾಡ್ತಿದ್ದ.
ಏನ ಮಾಡಿದ?
ಆ ಸಂಹಾರ ಮಾಡುವಂತ ಸಂದರ್ಭದೊಳಗೆ ಏನಪ್ಪಾ ಅಂತ ಕೇಳಿದ್ರೆ ರಥದ ಕೀಲಿ ಬಿಚ್ಚೋಗಿತ್ತು, ಬಿಚ್ಚು ಹೋಗಿತ್ತು.
ರಥದ ಕೀಲಿ ಹಾ
ಆ ಟೈಮ್ದೊಳಗೆ ಯಾರಪ್ಪ ಅಂತ ನಮ್ಮ ದೇವಿನ ಬಂದ ಸ್ತೋತ್ರ ಮಾಡ್ಕೊಂಡ್ರು.
ಮಾಡ್ಕೊಂಡ್ರು.
ನಿಮ್ಮಪ್ಪ ಬಂದ ಮಂಗಳವಾರ ದಿವಸ ನಮ್ಮ ದೇವಿನ ಪೂಜೆ ಮಾಡ್ಕೊಂಡ, ಅದಕ್ಕಾಗೆ ನಮ್ಮ ಅವ್ವ ಮಂಗಳವಾರ ಪೂಜೆ ಆಕತಿ ಅಂದ್ರ ಅವ್ರು.
ಹಾ ಹಾ. ಹೌದಾ?
ತ್ರಿಪುರಾಸುರ ದೈತನ ಸಂಹಾರ ಮಾಡುವಾಗ ನಾ ಗುರುಗಳ ಒಂದು ಮಾತು ಕೇಳ್ತಾನ.
ಮಾಡುವಾಗ ಏನಂತ ಕೇಳು?
ತ್ರಿಪುರಾಸುರ ದೈತನ ಸಂಹಾರ ಮಾಡುವಾಗ 33 ಕೋಟಿ ದೇವತೆಗಳಿದ್ರು, 66 ಕೋಟಿ ದೈತರಿದ್ರು.
ಹಾ ಹಾ. ಇದ್ದಾರಲ್ಲ,
ಅದ್ರಾಗ ಏನಪ್ಪಾ ಅಂದ್ರೆ ತ್ರಿಪುರಾಸುರ ದೈತರಾಗಿರ್ತಕ್ಕಂಥ 66 ಕೋಟಿ ದೈತರ ಒಳಗೆ ಬರ್ತಾರ, ಹೌದಲ್ಲ?
ಬರ್ತಾರಲ್ಲ. ಹಾ
ತ್ರಿಪುರಾಸುರ ದೈತರ ಸಂಹಾರ ಏನ ಗಂಡ ದೇವರಿಂದ ಆಗೈತೋ ಏನ ಹೆಣ್ಣು ದೇವ್ರದಿಂದ ಆಗೈತೋ?
ಹಾ. ಬೇಕಲ್ಲ.
ಯಾರಿಂದ ಆಗೈತಿ ನೋಡು.
ಯಾರಿಲ್ಲ ಆಗೈತಿ? ಹಾ,
ಆ ತ್ರಿಪುರಾಸುರ ದೈತರ ಸಂಹಾರ ಮಾಡುವಾಗ ಎಷ್ಟೋ ಕಂಟಕ ಬಂದಾವು.
ಬಂದವಳ
ಆದ್ರ ಕೊನೆಗೆ ತ್ರಿಪುರಾಸುರ ದೈತನ ಸಂಹಾರ ಮಾಡೋದಕ್ಕೆ ಯಾವ ಹೆಣ್ಮಗಳು ಅಲ್ಲ.
ನಮ್ಮ ಅಪ್ಪಗಳು ಮಾಡ್ಯಾರ.
ಹೌದಲ್ಲ?
ಹೌದಾ?
ಇವತ್ತು ನಿಮ್ಮ ದೇವಿನ ಪೂಜೆ ಮಾಡ್ಕೊಂಡ ಅಂತ ನೀ ಹೇಳ್ತಿ.
ಹೇಳ್ಯಾರಲ್ಲ.
ನಿಮ್ಮ ದೇವಿನ ಪೂಜೆ ಮಾಡ್ಕೊಂಡಿಲ್ಲ, ಒಟ್ಟ ನಮ್ಮ ಅಪ್ಪನ ನಮ್ಮ ಅಪ್ಪ ಪೂಜೆ ಮಾಡ್ಕೊಂಡನಂತ ನಾ ಹೇಳ್ತೇನೆ ನಿಂಗ.
ಹೌದಾ?
ಯಾರ ಸಂಹಾರ ಮಾಡುವಾಗ?
ಯಾರಲ್ಲ?
ತ್ರಿಪುರಾಸುರ ದೈತನ ಸಂಹಾರ ಮಾಡುವಾಗ ಏನಾಗೈತೆ ಹೇಳ್ತಾನ ಕೇಳು.
ಹೌದೌದು. ಏನಾಗೈತಿ?
ತ್ರಿಪುರಾಸುರ ದೈತರ ನಾ ಅಂತೇಳಿ ಮೆರಿತಿದ್ರು.
ನಾ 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 ಅಂತೇಳಿ ಮೆರ್ತಿದ್ರ.
ಅಂತ ಟೈಮ್ದೊಳಗ 33 ಕೋಟಿ ದೇವಾನ ದೇವತೆಗಳು ಬಂದು ಪರಮಾತ್ಮಗೆ ಶರಗೊಡ್ಡಿ ಬೇಡ್ತಾರ.
ಏನಂತ?
ಯಪ್ಪ ಭಗವಂತ, ನಮಗ ಬಂದಿರತಕ್ಕಂತ ಕಷ್ಟವನ್ನ ಬಯಲು ಮಾಡು, ನಮಗ ಬಂದಿರತಕ್ಕಂತ ಕಂಟಕವನ್ನ ದೂರ ಮಾಡು.
ಓ ಹಾ ಮಾಡು.
ತ್ರಿಪುರಾಸುರ ದೈತರ ನಾ ನಾ ಅಂತೇಳಿ ನಮ್ಮ ಮ್ಯಾಲೆ ಏರ್ಕೊಂಡು ಬರ್ಲಾಕತ್ತಾರ.
ಹೌದೌದು.
ಅಂತ ದೈತರಿಂದ ನಮಗೆ ಮುಕ್ತಿ ಕೊಡು ಅಂತೇಳಿ ದೇವಾನ ದೇವತೆಗಳು ಬೇಡ್ಕೊಂಡಾಗ ಪರಮಾತ್ಮ ಆಗಿರ್ತಕ್ಕಂಥ ತ್ರಿಪುರಾಸುರ ದೈತನ ಸಂಹಾರ ಮಾಡ್ಬೇಕಂತ ಹೊಂಟ ಕೈ ಒಳಗ ಪಾಶುಪತಾಸ್ತ್ರವನ್ನು ಹಿಡ್ದ ತ್ರಿಪುರಾಸುರ ಪಟ್ಟಣವನ್ನೇ ಭಸ್ಮ ಮಾಡ್ಬೇಕಂತ ತಿಳ್ಕೊಂಡ ಪರಮಾತ್ಮ ಆಗಿರ್ತಕ್ಕ ತ್ರಿಪುರಾಸುರ ದೈತ ಸಂಹಾರ ಮಾಡ್ಲಕ್ಕ ಹೋದ.
ಬೇಡ್ಕೊಂಡಾಗ ಹೊಂಟ. ಹಾ ಏನ್ ಮಾಡಿದ? ಬಾಣ ಬಿಡಕತ್ತ.
ಎಷ್ಟೋ ಸಾವಿರ ವರ್ಷ ಬಾಣ ಬಿಟ್ಟ ಕರೆ ಪರಮಾತ್ಮನ ಬಾಣ ಹೋಗಿ ಒಂದು ಗುರಿ ಮುಟ್ಲಿಲ್ಲ.
ಹೌದಾ? ಹೌದೌದು.
ಪರಮಾತ್ಮನ ಬಾಣ ಹೋಗಿ ಒಂದು ಗುರಿ ಮುಟ್ಲಿಲ್ಲ,
ಹಾ ಹಾ ತ್ರಿಪುರಾಸುರ ಅರಸರ ಸವಾರ ಆಗ್ಲಿಲ್ಲ.
ಸಂಹಾರ ಆಗಲಿಲ್ಲ.
ಹೌದು.
ಅವಾಗ ಏನಪ್ಪಾ ಅಂತ ಕೇಳಿದ್ರೆ ಆಕಾಶವಾಣಿ ನುಡಿತು, ಎಲೆ ಹುಚ್ಚ ಪರಮಾತ್ಮ, ಎಂತ ಹುಚ್ಚಿದ್ದಿ ನೀನು?
ಏನಂತ? ಓಹೋ, ಹೌದಾ?
ತ್ರಿಪುರಾಸುರ ದೈತರ ಸಂಹಾರ ಮಾಡ್ಲಕ್ಕ ಬಂದಿ, ಕೈಯಾಗ ಪಾಶುಪತಾಸ್ತ್ರವನ್ನು ಹಿಡಿದು ಬಾಣವನ್ನು ಬಿಡ್ಲಾಕತ್ತಿ.
ಬಂದಿ ಕರೆ. ಹೌದೌದು.
ಆದ್ರ ಆ ಪಾಶುಪತಾಸ್ತ್ರ ಅಂತಕ್ಕಂಥ ಹೋಗಿ ಗುರಿ ಮುಟ್ಲಾಗೈತಿ.
ಹಾ ಹೌದೌದೌದು.
ಹೌದಿಲ್ಲ?
ಹಾ ಹಾ
ಗುರಿ ಮುಟ್ಲಾಗೈತಿ. ಆ ಸಂಹಾರ ತ್ರಿಪುರಾಸುರ ದೈತರ ಸಂಹಾರ ಆಗಬೇಕಾರ ನಿನಗ ಒಬ್ಬ ಮಗ ಹುಟ್ಟ್ಯಾನ.
ಏನ್ ಮಾಡ್ಬೇಕ? ಯಾರವ?
ಯಾರಪ್ಪ ಅಂತ ಕೇಳಿದ್ರ ವಿಘ್ನವನ್ನ ಬಯಲ ಮಾಡುವಂತ ವಿನಾಯಕ ಹುಟ್ಟಿ ಬಂದಾನ.
ಹಾ ವಿಘ್ನೇಶ್ವರ ಹುಟ್ಟಿ ಬಂದಾನ.
ವಿಘ್ನೇಶ್ವರ ಹುಟ್ಟಿ ಬಂದಾನ. ಆ ವಿಘ್ನೇಶ್ವರನ ಪೂಜೆ ಮಾಡ್ಕೋ, ಅವಾಗ ಬಾಣವನ್ನ ಕೈಯಾಗ ಹಿಡಿದ ಬಾಣವನ್ನ ಬಿಡು, ಹೋಗಿ ಗುರಿ ಮುಟ್ತೈತಿ ನಿನ್ನ ಬಾಣ ಅಂತ ಹೇಳಿ ಆಕಾಶವಾಣಿ ನುಡಿತು.
ಹಾ ಬಿಡು ಹೇಳಿ. ಹೌದಾ?
ಅವಾಗ ಈ ಗಣಪತಿ ಏನ್ ಮಾಡ್ತಿದ್ದ? ಕಿಡಿಗೇಡಿ ಗಣಪತಿ ಅಂದ್ರೆ ಇವ್ ಕಪ್ರಟಿಸದನಂತ ಇರ್ಬೇಕು ಅವ.
ಹೌದಾ? ಹಾ ಹಾ
ಹೌದಲ್ಲ? ಎಂತ ಕಿಡಿಗೇಡಿ ಗಣಪತಿ ಏನ್ ಮಾಡ್ತಿದ್ದಂದ್ರ ಪರಮಾತ್ಮ ಈಗ ಸದ್ಯಕ್ಕೆ ಯಾರೇ ಒಂದ್ ಬಾಣ ಬಿಡ್ಬೇಕಾರ ಏನ್ ಬೇಕಪ್ಪ ಅಂತಂದ್ರ ಹೆಬ್ಬೆಟ್ಟು ಬೇಕ.
ಏನ್ ಮಾಡಲು? ಹಚ್ಚ ಏನ್ ಮಾಡಲು ಬೇಕಲ್ಲ?
ಹೌದಲ್ಲ?
ಹಾ ಹಾ
ಹೆಬ್ಬೆಟ್ಟು ಅಂತಕ್ಕಂಥದ್ದು ಬಾಣ ಬಿಡ್ಲಕ್ಕ ಬಹಳ ಮುಖ್ಯದ.
ಬೇಕು ಬೇಕಲ್ಲ.
ಬಾಣ ಮುಂದಕ್ಕೆ ಹೋಗ್ಬೇಕಾರ ಹೆಬ್ಬೆಟ್ಟನೇ ಬೇಕು.
ಮೊಕ್ಕಿ ಹೆಬ್ಬಟ್ಟಲ್ಲ ಬೇಕ,
ಹೆಬ್ಬಟ್ಟಿದ್ರ ಮುಂದೆ ಬಾಣ ಹೋಗ್ತತಿ, ಹೆಬ್ಬೆಟ್ಟಿಲ್ಲ ಅಂದ್ರ ಬಾಣ ಗುರಿ ಮುಟ್ಟಾಕ ಸಾಧ್ಯ ಇಲ್ಲ, ಬಾಣ ಮುಂದೆ ಹೋಗುದಿಲ್ಲ.
ಬಾಳ್ ಹೋಗಂಗಿಲ್ಲ. ಹೌದೌದು.
ಹೌದಿಲ್ಲ?
ಹಾ
ಅವಾಗ ಗಣಪತಿ ಏನ್ ಮಾಡ್ತಿದ್ದಂದ್ರ ಅಪ್ಪಾಗಿರ್ತಕ್ಕಂಥ ಪರಮಾತ್ಮನ ಹೆಬ್ಬೆಟ್ಟದೊಳಗ ಬಂದು ಕುಂತ ಪರಮಾತ್ಮ ಹಬ್ಬ ಬಿಡುವಂತ ಬಾಣಿನ ಗುರಿಯನ್ನು ತಪ್ಪಿಸ್ತಿದ್ದ.
ಏನ್ ಮಾಡಲು? ಬಾಣ ತಪ್ಪಿಸ್ತಿದ್ದ. ಪರಮಾತ್ಮ ಇಲ್ಲಿ ಉಗಿಬೇಕನ್ಕೊಡ್ದು ಹೆಂಗ್ ಉಗಿತಿದ್ದ, ಇಲ್ಲಿ ಉಗಿಬೇಕನ್ಕೊಡ್ದು ಹೆಂಗ್ ಉಗಿಯಾಕಸ್ತಿದ್ದ.
ಆ ಗುರಿ ಹೋಗಿ ತಪ್ಪುತ್ತಿತ್ತು.
ಹೌದು.
ಅವಾಗ ಆಕಾಶವಾಣಿ ನುಡಿತು ಪರಮಾತ್ಮ ಆಗಿರ್ತಕ್ಕಂಥ ವಿಚಾರ ಮಾಡಿದ.
ಏನ್ ಮಾಡಿದ?
ತನಗ ಬಂದಿರತಕ್ಕಂಥ ಕಷ್ಟವನ್ನ, ತನಗ ಬಂದಿರತಕ್ಕಂಥ ಕಂಟಕವನ್ನ ತ್ರಿಪುರಾಸುರ ದೈತ್ಯನ ಸಂಹಾರ ಮಾಡುವಾಗ ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥ ಯಾರನ್ನ ಪೂಜೆ ಮಾಡ್ಕೊಂಡನಂದ್ರ ತನಗ ಹುಟ್ಟಿರ್ತಕ್ಕಂಥ ಗಣಪತಿಯನ್ನು ಪೂಜೆ ಮಾಡ್ಕೊಂಡ ತ್ರಿಪುರಾಸುರ ದೈತ್ಯನ ಏನಪ್ಪಾ ಅಂತ ಕೇಳಿದ ಪಾಶುಪತಾಸ್ತ್ರವನ್ನು ಕೈಯಾಗಿ ಹಿಡಿದು ತ್ರಿಪುರ ಪಟ್ಟಣಕ್ಕ ಏನಪ್ಪಾ ಅಂತ ಬಾಣವನ್ನ ಬಿಟ್ಟ.
ಹಾ ಹಾ. ಮಾಡುವಾಗ ಯಾರು ಮಾಡ್ಯಾರು? ಹಾ ಹಾ. ಹಿಡಿದು ಬಿಟ್ಟ.
ತ್ರಿಪುರ ಪಟ್ಟಣಕ್ಕೆ ಹೋಗಿ ಬಾಣ ಮುಟ್ಟಿತ್ತು. ತ್ರಿಪುರಾಸುರ ಪಟ್ಟಣ ಎಲ್ಲ ಸುಟ್ಟ ಭಸ್ಮಾಗಿ ಹೋಯ್ತು.
ಹೌದಾ?
ತ್ರಿಪುರಾಸುರ ದೈತರೆಲ್ಲ ಸತ್ತು ಹೋದ್ರು.
ಹಾ ಹಾ.
ತ್ರಿಪುರಾಸುರ ಪಟ್ಟಣ ಎಲ್ಲ ಭಸ್ಮಾಗಿ ಹೋಯ್ತು ಕರೆ.
ಕರೆ.
ತ್ರಿಪುರ ಪಟ್ಟಣದೊಳಗ ಒಬ್ಬನೇ ಒಬ್ಬ ಬದಿ ಕುಡಿದು ಬಂದ.
ಹೌದಾ?
ಯಾರು?
ಯಾರು ಉಳ್ದಾರಿಪ್ಪ?
ನಮ್ಮ ಹಾಲ ಮತದೊಳಗ ಸ್ವಾದರ ಮಾವ ಅಂತೇಳಿ ಮೈನಾಯಕ ಮುನಿ ಕರಿತಾರ.
ಹಾ ಹಾ. ಮೈಲಾಕ ಮಣಿ
ಹಾಲ ಮತಕ್ಕೆ ಸ್ವಾದರ ಮಾವ ಯಾರಂದ್ರ ಮೈನಾಯಕ ಮುನಿ ಅಂತ ಕರಿತಾರ.
ಕರಿತಾರೋ.
ಹಂಗ ಶಿವಪಾರ ಹೇಳ್ತಾರ, ಲಗ್ನ ಆಗೋ ಟೈಮ್ದೊಳಗ ಒಬ್ಬ ಮಾವ ಆಗ್ಯಾನ ಸ್ವಾದರ ಮಾವ.
ಯಾರಾಗ್ಯಾರ?
ಯಾರಾಗ್ಯಾರಪ್ಪ ಅಂತಂದ್ರ ಮೈನಾಯಕ ಮುನಿನೇ ಸ್ವಾದರ ಮಾವ ಆಗ್ಯಾನ.
ಹೌದಾ?
ಶಿವಪಾರ್ವತ ಲಗ್ನದೊಳಗ ಮೈನಾಯಕ ಮುನಿ ಸ್ವಾದರ ಮಾವ ಆಗ್ಯಾನ.
ಆಗ್ಯಾರ.
ತ್ರಿಪುರಾಸುರ ಪಟ್ಟಣದೊಳಗೆ ಎಲ್ಲಾರು ಅಧರ್ಮದಿಂದ ನಡ್ಕೊಳ್ಳೋರು ಇದ್ರು ಕರೆ, ಧರ್ಮದಿಂದ ನಡ್ಕೊಂಡ ಅವನ ಒಬ್ಬನೇ ಇದ್ದ.
ಕರೆ. ಹಾ ಹಾ.
ಶಿವಪಾರ್ವತರ ಲಗ್ನದೊಳಗ ಸ್ವಾದರ ಮಾವಾಗಿ ಬಂದಿರತಕ್ಕಂಥ ಮೈನಾಯಕ ಮುನಿ ಒಬ್ಬನೇ.
ಹೌದಾ?
ತ್ರಿಪುರಾಸುರ ಪಟ್ಟಣ ಎಲ್ಲ ಭಸ್ಮಾಗಿ ಹೋಯ್ತು ಕರೆ, ಧರ್ಮದಿಂದ ನಡೆದದಕ್ಕಾಗಿ ತ್ರಿಪುರಾಸುರ ಪಟ್ಟಣ ಸುಟ್ಟರು ಸಹಿತ ನಮ್ಮಪ್ಪ ಮೈನಾಯಕ ಮುನಿ ಜೀವಂತವಾಗಿ ಹೊರಗೆ ಬಂದಿರತಕ್ಕಂಥ ಉದಾಹರಣೆ ಅದ.
ಕರೆ. ಸಹಿತ ಅಜರ ಬರುವಾಗ ಉಳ್ದಲ್ಲವ.
ಹೌದಲ್ಲ?
ಹಾ.
ಹೆಂಗೇನಪ್ಪಾ ಅಂತ ಕೇಳಿದ್ರೆ ನಮ್ಮಪ್ಪ ಪರಮಾತ್ಮ ಮಾಡಿರ್ತಕ್ಕಂಥ ಲೀಲಾ ನಮ್ಮಪ್ಪ ಪರಮಾತ್ಮ ಮಾಡಿರ್ತಕ್ಕಂಥ ಪವಾಡ ಅಂತಕ್ಕಂಥದ್ದು ಐತಿ ಸಿದ್ದಪ್ಪನ.
ಐತಿ. ಹೌದೌದು.
ನಮ್ಮ ಸರಜೋಡಿ ಹಾಡುವಂಥ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಚಂದ ಹೇಳಿದ್ರು ಅವರು.
ಹಾ, ಏನ್ ಹೇಳ್ಯಾರು?
ತೊಗಲ ತೊಗಲ ಬಡದಾಡಿದಾಗ ಹುಟ್ಟಿದಲ್ಲೋ ನೀ ಹೊಮ್ಮ.
ಏನಾಕೈತತ್ತ? ಹುಮ್ಮ.
ಹೌದಲ್ಲ?
ಹಾ ಹಾ.
ತೊಗಲ ತೊಗಲ ಬಡದಾಡಿದಾಗ ನೀ ಹುಟ್ಟಿದಲ್ಲೋ ಹೊಮ್ಮ.
ಹಾ ಹಾ.
ಆ ತಾಯಿಗೆ ಕೊಟ್ಟ ತಾಯಿಗೆ ನೀ ಬೈತಿಯಲ್ಲೋ, ನೀ ಎಂಥದ್ದು ಮಾಡೋದು ಕರ್ಮ ಅಂತೇಳಿ ಒಂದು ಪದ ಬರ್ದಾರ ಅವ್ರು.
ಹಾ ಹಾ. ಹಾಡ್ಯಾರ ಹಾಡ್ಯಾರಲ್ಲ.
ಅತ್ರಾಗ ವಿಷಯ ಹಾಕ್ಯಾರ.
ಏನ್ ಹಾಕ್ಯಾರು?
ನಿರಂಕಾರದೊಳಗೆ ನಮ್ಮ ದೇವಿ ಇದ್ದಳು ಅಂತೇಳಿ.
ಎಲ್ಲಿ?
ನಿರಂಕಾರದೊಳಗೆ ದೇವಿ ಇದ್ದಳು.
ನಿರಂಕಾರದಾಗ?
ಹೌದಲ್ಲ?
ಹಾ ಹಾ.
ನಿರಂಕಾರದೊಳಗೆ ದೇವಿ ಇದ್ದಳತ್ತಾರು.
ಹಾ.
ಚರ್ಮ ಚರ್ಮ ಬಡದಾಡಿದಾಗ ಹುಟ್ಟಿದಲ್ಲ ನೀ ಹೋಮ ಆತಾರ.
ಹೌದೌದು.
ಚರ್ಮ ಚರ್ಮ ಬಡದಾಡಿದಾಗ ಹುಟ್ಟಿದವ್ರು ಯಾರದಾರು?
ಯಾರು ಬೇಕಲ್ಲ?
ಯಾರು ಹುಟ್ಟಾರ?
ಚರ್ಮ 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 ಬಡದಾಡಿದಾಗ ಯುಗಾನ ಬೇರೆ ಐತಿ.
ತೊಗಲು ತೊಗಲ ಬಡದಾಡಿದಾಗ ಹುಟ್ಟುದು ಈಗಿಂದ ಐತಿದು.
ಹೌದಾ?
ದಕ್ಷ ಪ್ರಜಾಪತಿಯಿಂದ ಈ ಕಡೆ ಮೈಥುನ ಸೃಷ್ಟಿ, ಗಂಡ ಹೆಂಡತಿ ಕೂಡಿ ಹಡಿದ ತೊಗಲು ತೊಗಲ ಬಡದಾಡುದ ದಕ್ಷ ಪ್ರಜಾಪತಿಯಿಂದ ಈ ಕಡೆ ಬಂದೈತಿ.
ಹಾ. ಎಷ್ಟೋ ಕೌದ್ ಹರಿದ್ರು ಎಷ್ಟೋ ಮಂದಿ ಮಕ್ಕಳಾಗಿಲ್ಲ.
ಇದಕ್ಕಿಂತ ಪೂರ್ವದೊಳಗ ಎಷ್ಟೋ ಏನಪ್ಪಾ ಅಂತ ಜ್ಞಾನದ ಮಕ್ಕಳು ಹುಟ್ಟ್ಯಾವ, ಮಂತ್ರದಿಂದ ಮಕ್ಕಳು ಹುಟ್ಟ್ಯಾವ, ಮನಸ್ಸು ಮಾಡ್ರ ಮಕ್ಕಳು ಹುಟ್ಟ್ಯಾವ.
ಹಾ. ಹಿಂದ ನೋಡ್ರ ಮಕ್ಳು ಹುಟ್ಟಾವ, ಮುಂದೆ ನೋಡ್ರ ಮಕ್ಳು ಹುಟ್ಟಾವ, ಎಡಕ್ ನೋಡ್ರ ಮಕ್ಳು ಹುಟ್ಟಾವ, ಬಲಕ್ ನೋಡ್ರ ಮಕ್ಳು ಹುಟ್ಟ್ಯಾವ.
ಅಂತ ಮಕ್ಕಳದು ಹೇಳಕ ಕರ್ಸತಿ.
ಹಾ ಹಾ.
ತೊಗಲ ತೊಗಲ ಬಡದಾಡಿದಾಗ ನೀ ಹುಟ್ಟಿದಲ್ಲೋ ಹುಮ್ಮ ಅಂದ್ರು.
ಹಾ ಹಾ.
ತೊಗಲು ತೊಗಲು ಬಡದಾಡಿದಾಗ ಹುಟ್ಟಿದವ ಯಾರು ಹುಮ್ಮದಾನು?
ಹೌದಾ?
ಅವ ಬೇಕಾಗ್ಯಾನ ನನಗೀಗ.
ಹಾ, ಬೇಕಾಗ್ಯ ನಾವು ಹುಮ್ಮ.
ಹೌದಲ್ಲ? ಅದಕ್ಕೆ ನೋಡೋಣ ಮುಂದಿನ ಪಳಕ ಯಾವ ರೀತಿ ತಕೊಂಡು ಬರ್ತಾರಂತಕ್ಕಂಥ ಮಾತು ನೋಡೋದೈತಿ ಸಿದ್ದಪ್ಪಣ್ಣ.
ಹಾ ಹಾ, ಹೌದು ಹೌದ್ರಿಪ್ಪ.
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರೆ ಇನ್ನೊಂದು ನಮ್ಮ ಹಾಡುವಂತ ಗಾಯಕರು ಹೇಳಿದ್ರು, ಹುಚ್ಚ ಏನಪ್ಪಾ ಅಂತ ಗಂಡನ ಸಂಗಾಟ ಹೇಮರೆಡ್ಡಿ ಮಲ್ಲಮ್ಮ ಬಾಳೆ ಮಾಡಿದಳು.
ಹಾ, ಏನ್ ಯಾರು? ಹಾ ಹಾ, ಮಾಡಿರು.
ಯಾರಪ್ಪ ಅಂತ ಕೇಳಿದ್ರೆ ಕಾಶಿಬಾಯಿ ಆಗಿರ್ತಕ್ಕಂಥ ಶೀಲದ ಸಲುವಾಗಿ ಏನಪ್ಪಾ ಅಂತ ಕೇಳಿದ್ರೆ ತನ್ನ ಕೂಸಿನ ಪ್ರಾಣವನ್ನ ಕೊಟ್ಟಳು ಕರೆ, ತನ್ನ ಶೀಲವನ್ನ ಕಳ್ಕೊಲಿಲ್ಲ.
ಹಾ ಹಾ, ಕರೆ. ಹೌದೌದೌದು.
ಹಿಂಗ ಏನಪ್ಪಾ ಅಂತ ಕೇಳಿದ್ರ ಅವ್ರ ಹೆಣ್ಮಕ್ಳ ಬಗ್ಗೆ ಇತಿಹಾಸನ ಹೇಳಿ ಹೋಗ್ಯಾರ ಅವ್ರು.
ಹಾ ಹಾ, ಹೇಳ್ಯಾರ ಹೇಳ್ಯಾರಲ್ಲ.
ಹುಚ್ಚ ಹೆಂಡತಿ ಸಂಗಾಟ ನಿಮ್ಮಪ್ಪ ಯಾರ ಬಾಳೆ ಮಾಡ್ಯಾರು?
ಹಾ ಹಾ, ಯಾರು ಬಾಳೆ ಮಾಡ್ಯಾರು?
ಹೌದಲ್ಲ?
ಹಾ ಹಾ,
ಕಾಶಿಬಾಯಿ ಆಗಿರ್ತಕ್ಕಂಥ ಏನಪ್ಪಾ ಅಂತ ಕೇಳಿದ್ರ ತನ್ನ ಪ್ರಾಣ ಹೋಗಬೇಕಾದ್ರೂ ಏನಪ್ಪಾ ಅಂತ ಕೇಳಿದ್ರೆ ಮಾನ ಹೋಗಬಾರ್ದು, ಪ್ರಾಣ ಹೋಗಬೇಕಂತ ತಿಳ್ಕೊಂಡು ಏನ್ ಮಾಡ್ಯಾರಪ್ಪ ಅಂತ ತನ್ನ ಕೂಸಿನ ಸಹಿತ ಬಲಿಯಾಗಿ ಕೊಟ್ಟಾರಂತಕ್ಕಂಥ ಮಾತವನ್ನ ಹೇಳ್ಯಾರ.
ಏನ್ ಮಾಡ್ಯಾರು? ಹಾ ಹಾ, ತಿಳ್ಕೊಂಡು ಹೇಳ್ಯಾರ ಹೇಳ್ಯಾರಲ್ಲ.
ಇರ್ಲಿ ಸಿದ್ದಪ್ಪನ, ಯಾಕಂತ ಕೇಳಿದ ಹೇಮರೆಡ್ಡಿ ಮಲ್ಲಮ್ಮದ ಕಾಶಿಬಾಯಿದ ಆ ಹಾಡು ಮುಂದೆ ಕಲಾವಿದರು ಕೇಳೋದತ್ತಿ.
ಹಾ ಹಾ, ಹೌದೌದು. ಏನು ಕೇಳದತ್ತಿ?
ಇದ ಕಾಶಿಬಾಯಿದ ಯಾವ ಪುರಾಣದಾಗ ಐತಿ ಅದನ್ನು ಸ್ವಲ್ಪ ಮುಂದಿನ ಪಳಕ್ಕೆ ಬಂದ ಪುರಾಣ ಯಾವ್ದೈತಿ ಅಂತಕ್ಕಂಥ ಓದಿ ಹೇಳ್ರಿ ಅಂತೇಳಿ ಮುಂದಿನ ಕಲಾವಿದರಿಗೆ ಹೇಳೋದೈತಿ.
ಹಾ ಹಾ ಹಾ, ಹೌದೌದೌದು.
ಹೌದಲ್ಲ?
ಕಾಶಿಬಾಯಿ ಇದು.
ಕಾಶಿಬಾಯಿದ
ಹಾ ಹಾ,
ಏ ಹೇಳೋಣಪ್ಪ ಹಾಡುನು. ಹೌದಲ್ಲ? ಅದಕ್ಕೆ ಯಾಕಂದ್ರ ಹಾಡ್ತಗಪ್ಪ, ಹಾಡಕ್ಕೆ ಬಂದಪ್ಪ.
ಗೊಪ್ಪ ಕೋ ನನ್ನ ದೇವ್ರ, ಹಾಡ್ತು ಗಪ್ಪ, ಹಾಡಾಕ ಬಂದು ಗಪ್ಪ.
ಹೌದಲ್ಲ?
ಹಾ, ಯಾಕ್ರಿಪ್ಪ
ಅದಕ್ಕಾಗಿ ಯಾಕಂತ ಕೇಳಿದ್ರ ಆ ಒಂದ್ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಯಾವ ಯಾವ ಕುರುಡಿ ಜೋಡೆ ನಮ್ಮಪ್ಪ ಬಾಳೆ ಮಾಡ್ಯಾನ, ಯಾವ ಯಾವ ಹೆಣ್ಮಗಳು ಕುಟ್ಟಿದಳು, ಯಾವ ಹೆಣ್ಮಗಳು ಕುಂಟಿದಳು, ಯಾವ ಹೆಣ್ಮಗಳು ಹುಚ್ಚದಳು.
ಹಾಡಿ? ಹಾ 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 ಹಾ, ಹೌದಾ? ಹೌದೌದೌದು.
ನೀನು ಹೇಮರೆಡ್ಡಿ ಮಲ್ಲಮ್ಮದ 18 ಬಿಟ್ಟು ಮಾತಾಡ್ತಿರ್ಬೇಕ.
ಹಾ ಹಾ,
ಒಟ್ಟ ನಿಮ್ಮಕ್ಕೆ ಒಬ್ಬ ಇಂತಕ್ಕೆ ಕುಡ್ಡಿದಳು, ಕುಡ್ಡಿ ಸಹಿತ ಕಣ್ಣು ಕೊಟ್ಟ ನಮ್ಮಪ್ಪ ಲಗ್ನ ಆಗ್ಯಾನಂತ ಪುರಾಣ ಕೊಟ್ಟು ಹೋಗ್ಕ ನಿಂಗ.
ಕೊಟ್ಟಿ. ಹೌದಾ?
ಆಕೆ ಸಂಗಾಟ ಜೀವನ ಮಾಡ್ಯಾನಂತೇಳಿ.
ಆಕೆ ಕೈ ಆಡಿಸ್ತಳು, ಆಕೆ ಕೈ ಆಡ್ಸಾಕಿ ಕಣ್ಣು ಕೊಟ್ಟು ಆಕಿ ಜೋಡಿ ಬಾಳೆ ಮಾಡ್ಯ ನಮ್ಮಪ್ಪ.
ಹೌದಿಲ್ಲ?
ಹೌದೌದು.
ಅದಕ್ಕಾಗಿ ಯಾಕದಕ್ಕೆ ಸರಜೋಡಿ ಹಾಡುವಂಥ ಕಲಾವಿದರಾಗಿರ್ತಕ್ಕಂಥವ್ರು ಒಂದು ಘರ್ಷಣೆಯನ್ನು ಕೇಳ್ಯಾರ.
ಏನ್ ಮಾಡ್ಯಾರು? ಏನ್ ಕೇಳ್ಯಾರು?
ಏನು ಕೇಳ್ಯಾರಪ್ಪ ಅಂತ ಕೇಳಿದ ಇಂದ್ರ ದೇವ ಆಗಿರ್ತಕ್ಕಂಥವ ಯಾರನ್ನ ಕೊಲ್ಲಲಾಕ ಏನಪ್ಪ ಅಂತ ಕೇಳಿದ್ರೆ ಹವ್ಯಾಸ ಪಟ್ಟ, ಯಾರ ಮಗನ ಕೊಲ್ಲಬೇಕಂತ ಇಚ್ಛೆ ಪಟ್ಟ ಅಂತಕ್ಕಂಥ ಪ್ರಶ್ನೆ ಕೇಳ್ಯಾರು.
ಹಾ ಹಾ, ಹಟ್ ಪಟ್ಟ. ಹಾ, ಹೌದು ಹೌದು.
ಧನುದೇವಿಯ ಮೂರನೇ ಮಗನಾದ ನಮುಚಿಯನ್ನು ಕೊಲ್ಲಬೇಕೆಂದು ಇಂದ್ರನು ಉತ್ಕಟ ಇಚ್ಛೆ.
ಹಾ
ವಜ್ರಾಯುಧವನ್ನು ಎತ್ತಿಕೊಂಡೆ ಬಂದ ದೇವೇಂದ್ರ ವಜ್ರಪಾಣಿಯಾಗಿ ಬಂದ ಆ ಸ್ವರ್ಗದೊಡೆಯನನ್ನು ಕಂಡ ನಮುಚಿಯ ಹೆದರಿದ, ಭಯಭ್ರಾಂತನಾಗಿ ಸೂರ್ಯನ ರಥದಲ್ಲಿ ಸೇರಿಕೊಂಡು ಬಿಟ್ಟ.
ಹಾ ಹಾ, ಹೆದರಿದ. ಹಾ ಹಾ
ಆಗ ಇಂದ್ರನಿಗೆ ಅವನನ್ನು ಕೊಲ್ಲುವುದು ಅಶಕ್ಯವಾಯಿತು ಅನ್ನತಕ್ಕಂಥದ.
ಹಾ ಹಾ, ಹೌದು
ಯಾರನ್ನು ಕೊಲ್ಲಬೇಕಂದಪ್ಪ ಅಂತಂದ್ರೆ ಧನು ದೇವಿಗೆ ಹುಟ್ಟಿರ್ತಕ್ಕಂಥ ಮೂರನೇ ಮಗ ನಮುಚಿ.
ಹೌದು.
ಯಾರಿಗೆ?
ಯಾರಿಗೆ?
ಧನು ದೇವಿಗೆ ಹುಟ್ಟಿರ್ತಕ್ಕಂಥ.